ಪುನೀತ್ ರಾಜ್‍ಕುಮಾರ್ ಅವರು ತೀರೋದ್ರು, ಆ ಸಂದರ್ಭ ಹೆಂಗಿತ್ತು?
ತುಂಬ ನೋವು ಪಟ್ಟಿದ್ದೀನಿ ಆ ವಿಷಯಕ್ಕೆ. ಯಾಕಂದರೆ ನನಗೆ one of the god father ಅಂದರೆ ಈಗ appu ಸರೇ ನನಗಿದ್ದಿದ್ದು. ಎಲ್ಲ ರೀತಿ ಸಪೋರ್ಟ್ ಆಗಿರ್ಬೋದು. ನೆಕ್ಸ್ಟ್ ನಾನು ಅವರು ಸಿನಿಮಾ ಮಾಡ್ಬೋದಾಗಿತ್ತು, ಮಾಡ್ತಾ ಇದ್ವಿ.
ಹ್ಮ್.
ಸೊ ಒಂದು ಬಲವಾದ ಧೈರ್ಯ ನನ್ನಿಂದ ಬಿಟ್ಟೋಯ್ತು ಅನ್ನೋ ಒಂದು.
ಎಲ್ಲಿದ್ರಿ ನೀವಾಗ? ಬೆಂಗಳೂರಲ್ಲೇ ಇದ್ರ ಅಥವಾ ಊರಲ್ಲಿದ್ರ ಹೇಗೆ?
ನಾನು ಊರಲ್ಲೇ ಇದ್ದೆ. ನಾನು ಅವತ್ತು ಶೂಟಿಂಗಲ್ಲಿದ್ದೆ. ನಾನು ಶರಣ್ ಸರು ಗುರು ಶಿಷ್ಯ ಅನ್ನೋ ಒಂದು ಸಿನಿಮಾ ಕ್ಲೈಮ್ಯಾಕ್ಸ್ ಶೂಟ್ ನಡೀತೆ ಗುರು ಶಿಷ್ಯರದು.
ಹ್ಮ್ ಹ್ಮ್ ಹ್ಮ್
ಆ ಶೂಟಿಂಗ್ ನಮ್ಗೆ ಇನ್ಸಿಡೆಂಟ್ ಗೊತ್ತಾದ ತಕ್ಷಣ ಶೂಟಿಂಗ್ ಪ್ಯಾಕಪ್ ಮಾಡಿದ್ವಿ.
ಹ್ಮ್
ಪ್ಯಾಕಪ್ ಆದಮೇಲೆ ನಾನು ಸೀದಾ ಹೋಗಿದ್ದೆ ಬಾರ್ಗೆ.
ಹ್ಮ್ ಹ್ಮ್
ಆ ನೋವು ತಡೆಯೋಕ್ಕಾಗದೆ ಹೋಗಿ ರಾತ್ರಿಯೆಲ್ಲ ಕೊಡ್ತಿದ್ದೀನಿ ಅವತ್ತು.
ಹ್ಮ್
ಆ ಒಂದು ಮೂಡಿಂದ ನನ್ಗೆ ಆಚೆ appu ಸರ್ ಹಿಂಗೆ ಹೋಗ್ಬಿಟ್ರು ಅನ್ನೋದು ತಡ್ಕೊಳ್ಳೋಕೆ ಆಗಲಿಲ್ಲ. ಒಂದು ವಾರ ಮೌನವಾಗೇ ಇದ್ದೆ ನಾನು, ಎಲ್ಲೂ ಹೊರಗಡೆ ಹೋಗಿಲ್ಲ, ಮನೇಲೇ ಇದ್ದೆ.
ಹ್ಮ್ ಹ್ಮ್. ನಾನು ಆ ಫೀಲಿಂಗು ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ. ಅಂದರೆ ನಿಮಗೆ ಈಗ ನೀವು ಹೇಳಿದ್ರಿ ರಾತ್ರಿ ಬೆಳಗಾಗೋವರೆಗೂ ನನಗೆ ತಡ್ಕೊಳಕ್ಕಾಗಲಿಲ್ಲ ಅಂತಂದರೆ ಒಂದು ಧೈರ್ಯ, ಒಂದು ಶಕ್ತಿ.
ಹೌದು, ನನಗೆ ಅದೇ ಒಂದು ದೊಡ್ಡ ಶಕ್ತಿ.
ಹ್ಮ್.
ನನಗೆ appu ಸರು ಅಷ್ಟು ನನಗೆ ಪ್ರೀತಿಸೋರು, ಅಷ್ಟು ಬೆಂಬಲಿಸೋರು, ಪ್ರತಿಯೊಂದಕ್ಕೂ ಏನೇ ಆದರೂ ನಿಂತ್ಕೊಳ್ಳೋರು. ಇವತ್ತು ಆ ಒಂದು ಧೈರ್ಯ
ನಾನು ಅದಕ್ಕೋಸ್ಕರನೇ ಕೇಳಿದೆ, ಯಾಕಂದ್ರೆ ನಿಮ್ಗೊಂದು ಅವಕಾಶ ಸಿಕ್ಕಿದ್ದು ಅವ್ರ ಬ್ಯಾನರಲ್ಲಿ.
ಅವರಿಂದನೇ.
ಸೊ ಬದುಕೆ ಚೇಂಜ್ ಆಗಿಬಿಟ್ಟಿತ್ತು.
ಸೊ ಹೌದು, ಅಂಥ ಒಂದು ಧೈರ್ಯನೇ ಹೋಗ್ಬಿಡ್ತಲ್ಲ, ಅದು ತುಂಬ ನೋವಾಯಿತು.
ಹಾಂ ಹಾಂ.
ಬಟ್ ಇವಾಗಲೂ ನಾನು ಹೇಳೋದೇನು ಅಂದರೆ, ಆ ಒಂದು ಧೈರ್ಯ ನನ್ನ ಮನಸ್ಸಲ್ಲಿ ಯಾವಾಗಲೂ ಇದೆ ಅಂತಲೇ ನಂಬಿರೋದು. appu ಸರ್ ಇವತ್ತು ಹೋಗಿದ್ದಾರೆ, ಮತ್ತೊಂದು ಮಗ್ದೊಂದು ಮಾತಾಡ್ತಾರೆ, ಬಟ್ ನಾನು ಪ್ರತಿ ಕ್ಷಣ ನಮ್ಮ ಜೊತೆ ಇದ್ದಾರೆ ಅಂತಲೇ ನಾನು ಯಾವಾಗಲೂ ಭಾವಿಸ್ತೀನಿ ಕೂಡ.
ಓಕೆ.
ಸೊ ಆ ಒಂದು ಮೈಂಡ್ ಸೆಟ್ಟಲ್ಲಿ ನಾನು ಇವಾಗಿದ್ದೀನಿ.